ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. SA-2 ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ವರ್ಗ 5ನೇ ತರಗತಿ, SA-2 ದ್ವಿತೀಯ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ 1 ವಿಡಿಯೋ ಇದಾಗಿದೆ. ಈ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಟ್ಟ ಸ್ಥಳಗಳನ್ನು ಸರಿ ಉತ್ತರಗಳಿಂದ ತುಂಬಿರಿ. ಗುಣೆ ಇಂಟು ಗುಣಕ ಗುಣಲಬ್ಧ 7500 ಸಾವಿರ ಸ್ಥಾನದಲ್ಲಿ ಸಮೀಪಕ್ಕೆ ಅಂದಾಜು ಮಾಡಿದಾಗ 8000, 10.5 ಸಂಖ್ಯೆಗಳಲ್ಲಿ ಬರೆದಾಗ 10.5, 500 ಮಿಲಿಮೀಟರ್ನ ಅರ್ಧ ಲೀಟರ್ ಅಂತ ಹೇಳ್ಬೋದು. ಹೊಂದಿಸಿ ಬರೆಯಿರಿ. 1 ಕಿಲೋಗ್ರಾಮ್ ಅಂದರೆ ಸಿ 1000 ಗ್ರಾಮ್, 1 ಹೆಕ್ಟೋಗ್ರಾಮ್ ಅಂದರೆ ಡಿ 100 ಗ್ರಾಮ್, 7 ದಿನಗಳು ಅಂದರೆ ಒಂದು ವಾರ, 30 ಅಥವಾ 31 ದಿನಗಳು ಅಂದರೆ ಒಂದು ತಿಂಗಳು. ಪ್ರಶ್ನೆ 3 ಬಿಡಿಸಿ ಬರೀ. 48ನ್ನು 6ರಿಂದ ಭಾಗಿಸಿದಾಗ 8 ಉತ್ತರ ಬರುತ್ತೆ. 0.02ನು ಸಾಮಾನ್ಯ ಭಿನ್ನರಾಶಿಯಾಗಿ ಬರೆದಾಗ ಅಂದರೆ ಈ ಥರ 100ನೇ 2 ಅಂದರೆ ಒಂದು ಬಿಂದು ಎರಡು ಸಂಖ್ಯೆಯಾಗಿ ಒಂದು ಬಿಂದು ಬರೋ ಅಂದರೆ ಅದು 100, ಬಿಡಿ 10 100 ಸ್ಥಾನ. ಹಾಗಾಗಿ 100ನೇ 2. 55 ಕಿಲೋಮೀಟ್ರಿಂದ 34 ಕಿಲೋಲೀಟರ್ 750 ಲೀಟರನ್ನು ಕಳೆಯಿರಿ. ಕಳೆದಾಗ ಬರುವಂಥ ಉತ್ತರ. ಘನದ ಮುಖಗಳು ಯಾವ ಆಕಾರದಲ್ಲಿರುತ್ತವೆ? ಹಾಗೆ ಪ್ರಶ್ನೆ 4ರಲ್ಲಿ ಗುಣಲಬ್ಧ ಕಂಡುಹಿಡಿಯಿರಿ. ಆಮೇಲೆ ಇದನ್ನು ಮೊತ್ತವನ್ನು 10,000 ಸ್ಥಾನಕ್ಕೆ ಸಮೀಪಕ್ಕೆ ಅಂದಾಜಿಸಿದಾಗ. ಇನ್ನು ಕೆಳಗೆ ಕೊಟ್ಟಿರೋ ಭಿನ್ನರಾಶಿಗಳಿಗೆ ದಶಮಾಂಶ ಭಿನ್ನರಾಶಿಗಳಿಗೆ ಬರೀ. 10ನೇ 6, 10ನೇ 42. ರಾಧೆಯ ತರಕಾರಿ ಅಂಗಡಿಯಿಂದ 2 ಕಿಲೋಗ್ರಾಂ 500 ಗ್ರಾಂ ಕ್ಯಾರೆಟ್, 2 ಕಿಲೋಗ್ರಾಂ 500 ಗ್ರಾಂ ಬದನೆಕಾಯಿ ಮತ್ತು 3 ಕಿಲೋಗ್ರಾಂ 250 ಗ್ರಾಂ ಟೊಮೆಟೊ ತಂದಳು. ಹಾಗಾದರೆ ಅವಳು ತಂದ ತರಕಾರಿ ಒಟ್ಟು ತೂಕವೆಷ್ಟು? ಹಾಗೆ ಇಲ್ಲಿ 4 ಗಂಟೆ 40 ನಿಮಿಷ 50 ಸೆಕೆಂಡಿಂದ 3 ಗಂಟೆ 20 ನಿಮಿಷ 25 ಸೆಕೆಂಡು 7 8. ಹಾಗೆ ಇಲ್ಲಿ ಪ್ರತಿಯೊಂದನ್ನು ಕೂಡ ಒಂದನೇದು ಗುಣಲಬ್ಧ ಅಂದಾಗ ಮಾಡಿರುವಂಥದ್ದು, ಎರಡನೇದು ಇಲ್ಲಿ ಎರಡನೇದಿದೆ, ಮೂರನೇದು, ನಾಲ್ಕನೇದು ಕ್ಯಾರೆಟದ್ದು, ಐದನೇದು, ಇನ್ನು 6 7 8 9 10ರವರೆಗೂ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಲ್ಲಿ ನೀಟಾಗಿ ಬರ್ಕೊಂಡು ಹೋಗಿದ್ದೀವಿ. ಇನ್ನು ಪ್ರಶ್ನೆ 5ರಲ್ಲಿ ಒಂದು ಶಾಲೆ 15 ವಿದ್ಯಾರ್ಥಿಗಳು ಒಂದೇ ವಾಹನವನ್ನು ಪ್ರತಿ ಕಿಲೋಮೀಟರ್ಗೆ ರು 9ರಂತೆ ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಅವರು 325 ಕಿಲೋಮೀಟರ್ ದೂರ ಕ್ರಮಿಸಿದರೆ ಪ್ರತಿ ವಿದ್ಯಾರ್ಥಿಯು ನೀಡಬೇಕಾದ ಹಣವನ್ನು ಲೆಕ್ಕ ಹಾಕಿ ಅಂತ ಹೇಳಿದರೆ. ಪ್ರಶ್ನೆ 5ರಲ್ಲಿ ನೋಡ್ಬೋದು. ಇಲ್ಲಿ ಪ್ರತಿ ಕಿಲೋಮೀಟರ್ ಬಾಡಿಗೆ ರೂಪಾಯಿ 9 ಆದರೆ 320 ಕಿಲೋಮೀಟರ್ ಬಾಡಿಗೆಗೆ 9 ಇಂಟು 325ರಲ್ಲಿ ಗುಣಿಸಿದರೆ ರೂಪಾಯಿ 2925. ಪ್ರತಿ ವಿದ್ಯಾರ್ಥಿಯು ನೀಡಬೇಕಾದ ಹಣ 2925 ಭಾಗಿಸು 15 ಅಂದರೆ 195 ಪ್ರತಿ ವಿದ್ಯಾರ್ಥಿಯು ನೀಡಬೇಕಾಗಿದ್ದ ಹಣ.
ಇನ್ನು ಎರಡನೇ ಒಂದು, ನಾಲ್ಕನೇ ಒಂದು, ಮೂರನೇ ಮತ್ತು ಆರನೇ ಒಂದು ಸುತ್ತು ತಿರುಗಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ಬಿಡಿಸಿ ಎಂದಿದ್ದಾರೆ. ಇದು ಎರಡನೇ ಒಂದು ಚಿತ್ರ ಚೌಕ, ನಾಲ್ಕನೇ ಒಂದು ಈ ಥರ, ಮೂರನೇ ಒಂದು ಹಾಗೂ ಆರನೇ ಒಂದು ಈ ಥರಕ್ಕೂ ಇಲ್ಲಿ ನಾವು ಪ್ರತಿಯೊಂದಕ್ಕೂ ಕೂಡ ಚಿತ್ರಗಳ ಮುಖಾಂತರ ತೋರಿಸಲಾಗಿದೆ. ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯ ಸೆಟ್ಟು ಗಣಿತ ವರ್ಗ 5ನೇ ತರಗತಿ ಈ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು ಹಾಗೂ ಉತ್ತರ ಪತ್ರಿಕೆಯ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.